ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ಷಣಕ್ಕೊಂದು ಇದೀಗ ಮೇಜರ್ ಟ್ವಿಸ್ಟ್ಗಳು ಸಿಗ್ತಾ ಹೋಗ್ತಾ ಇದೆ. ಮತ್ತೊಂದು ಸ್ಫೋಟಕವಾದಂತ ಮಾಹಿತಿ ಇದು, ಮತ್ತೊಂದು ಅಪ್ಡೇಟ್ ಇದು. 6ನೇ ಪಾಯಿಂಟ್ ನಲ್ಲಿ 2 ಎಲುಬುಗಳು ಸಿಕ್ಕಿದಾವೆ, 2 ಬೋನ್. SIT ಅಧಿಕಾರಿಗಳಿಂದ ಮಾಹಿತಿ ಇದು. ದೂರುದಾರ ಗುರುತಿಸಿದ್ದ 6ನೇ ಪಾಯಿಂಟ್ ನಲ್ಲಿ ಪತ್ತೆಯಾಗಿದ್ದಾವೆ 2 ಮೂಳೆಗಳು. ಹಾಗಾಗಿ ಅಕ್ಕಪಕ್ಕದಲ್ಲಿ ಅಗೆಯುವಂತ ಕೆಲಸ ಬಹಳ ಜೋರಾಗಿ ನಡೀತಾ ಇದೆ. ಹೆಚ್ಚಿನ ಆಳವನ್ನ ತೋಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಈಗ ಆ ಅನಾಮಿಕ ಹೇಳಿದಂತಹ ಸತ್ಯಗಳು ಒಂದೊಂದೇ ಬ್ಲಾಸ್ಟ್ ಆಗ್ತಾ ಇದ್ದಾವೆ. SIT ಅಧಿಕಾರಿಗಳಿಂದ ಬಂದಿರುವಂತಹ ಮಾಹಿತಿ ಇದು. ದೂರುದಾರ ಗುರುತಿಸಿದ್ದ ಅದೇ ಪಾಯಿಂಟ್ಗಳಲ್ಲಿ ಮೂಳೆಗಳು ಸಿಕ್ಕಿದೆ. ಹಾಗಾಗಿ ಜಾಸ್ತಿ ಆಳಕ್ಕೆ ಹೋಗಿ ಶೋಧವನ್ನ ಮಾಡಲಿಕ್ಕೆ SIT ತಂಡ ಈಗ ಮುಂದಾಗಿದೆ. ಮೂಳೆಗಳಂತೂ ಪತ್ತೆ ಆಯಿತು. ಈಗ 2 ಎಲುಬುಗಳು, ಅದು ಯಾವುದು ಅಂತ ಗೊತ್ತಿಲ್ಲ. ಕೈದ, ಕಾಲ್ದ, ಬೆರಳ್ದ, ಬೆಂದ ಗೊತ್ತಿಲ್ಲ ನಮಗೆ. ಒಟ್ನಲ್ಲಿ ಅಸ್ಥಿ ಪಂಜರ, ಕೆಲವೊಂದಿಷ್ಟು ಅವಶೇಷಗಳು ಪತ್ತೆಯಾಗಿದ್ದಾವೆ ಅನ್ನೋದು ಗೊತ್ತಾಗ್ತಾ ಇದೆ. ದೂರುದಾರ ಹೇಳಿದಂತಹ ಜಾಗದಲ್ಲೇ ಪತ್ತೆಯಾಗಿದ್ದಾವೆ. ಅಂತೂ ಇಂತೂ ಆತ ಹೇಳಿರುವಂತಹ ಆ ಎಲ್ಲ ಮಾತುಗಳು ಸತ್ಯ ಅಂತ ಅನ್ನಿಸ್ತಾ ಇದೆ. ಅಂದ್ರೆ ಈಗ 6ನೇ ಪಾಯಿಂಟ್ನಿಂದ ನೋಡೋದಾದ್ರೆ ನಾವು ಇನ್ನೂ 13 ಪಾಯಿಂಟ್ವರೆಗೂ ಕೂಡ ಸಮಾಧಿಗಳನ್ನಾಗಿ ಬೇಕಾಗಿದೆ. ಹಾಗಾಗಿನೇ ಈಗ ಈ ಮೂಳೆ ಸಿಕ್ಕಿದೆ ಅಲ್ವಾ, ಮುಂದೇನಾಗುತ್ತೆ ಹಾಗಾದ್ರೆ? ಸಹಜವಾಗಿಯೇ ಅದನ್ನ FSLಗೆ ಕಳಿಸಿಕೊಡ್ಲಾಗತ್ತೆ, ಅದರ ಬಗ್ಗೆ ರಿಪೋರ್ಟ್ ಬರಬೇಕಾಗತ್ತೆ. ಹೆಣ್ಣಿಂದ ಗಂಡಿಂದ, ವಯಸ್ಸು, ಕೊಲೆನ, ಅತ್ಯಾಚಾರನ.